ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕಾಗೆ, ಟ್ರಂಪ್ಗೆ ಕಡೆಗೂ Modi ಕೊಟ್ಟಿರುವಂಥ ಆಘಾತ ಹೇಗಿದೆ ನೋಡಿ. ಭಾರತವನ್ನ ಆರ್ಥಿಕವಾಗಿ ಬಗ್ಗು ಬಡಿತೀನಿ ಅಂತ ಪಾಕಿಸ್ತಾನದ ಜೊತೆ ಕೈ ಜೋಡಿಸಿರುವಂಥ ಟ್ರಂಪ್ ಈಗ ಕಣ್ಣರಳಿಸಿ ನೋಡಬೇಕು, ಸೈಲೆಂಟ್ ಆಗಿದ್ದುಕೊಂಡು ಭಾರತ ಏನು ಮಾಡಿ ತೋರಿಸಿದೆ ಅಂತ. ಸೊ ಭಾರತ ಅಭಿವೃದ್ಧಿ ಹೊಂದೋದಕ್ಕೆ ಆಲ್ರೆಡಿ ಆ ಪಥದಲ್ಲಿ ನಾವು ರೈಟ್ ಟ್ರ್ಯಾಕಲ್ಲಿ ಇದ್ದೀವಿ. ಅತ್ಯಂತ ವೇಗವಾಗಿ ಇಡೀ ಜಗತ್ತಿಗೆ ಸರ್ವಿಸ್ ಕೊಡೋದಕ್ಕೆ ಬೇಕಾದಂಥ ಒಂದು ಅತ್ಯಂತ ಮಹತ್ವ, ಇದುವರೆಗಿನ ಅತಿ ದೊಡ್ಡ ಬೆಳವಣಿಗೆ ಭಾರತದಲ್ಲಾಗಿದೆ. Modi ನಾಯಕತ್ವದ ಸರ್ಕಾರದ ಬಹುದೊಡ್ಡ ಹೆಜ್ಜೆ ಇದು ಅಂತಾನೆ ಬಣ್ಣಿಸಲ್ಪಡ್ತಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಟ್ರಂಪ್ ಭಾರತವನ್ನ ಯಾವ್ಯಾವ ರೀತಿ ಥ್ರೆಟನ್ ಮಾಡಿದ್ರು ಅಂತ ನೋಡಿ. ಟ್ಯಾರಿಫು, ಪೆನಾಲ್ಟಿ, ಮತ್ತೆ ಈ ವೀಸಾಗೆ ಸಂಬಂಧಪಟ್ಟಂತೆ ಇರಬಹುದು, ಎಲ್ಲ ಕಡೆಯಿಂದ ಏನೇನಾಗತ್ತೋ ಭಾರತದ ಅಭಿವೃದ್ಧಿ ತಡೆಯೋದಕ್ಕೆ ಅದೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಅದನ್ನೆಲ್ಲ ನಾವು ಅವಕಾಶವಾಗಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದೀವಿ. ಅಮೆರಿಕಾಗೆ ಶಾಕ್ ಕೊಡ್ತಾ ಇದ್ದೀವಿ, ಬೇರೆಯವ್ರ ಜೊತೆ ನೀವು ಅಲ್ಲ ಅಂದ್ರೆ ಇನ್ನೊಬ್ರು, ಮತ್ತೆ ನೀವು ಅಲ್ಲಿ ನಮ್ಮವ್ರನ್ನ ನಮ್ಮ ಎಂಜಿನಿಯರ್ಸ್ಗೆ ಸಮಸ್ಯೆ ಮಾಡ್ತೀರಾ ಇಲ್ಲಿಂದ ವಲಸೆ ಬರೋರಿಗೆ ಅಂದರೆ ಆಯಿತು, ಅದು ನಮ್ಗೆ ಒಳ್ಳೇದಾಗುತ್ತೆ, ನಮ್ಮ ದೇಶಕ್ಕೆ ಒಳ್ಳೇದಾಗುತ್ತೆ ಅಂತ ಟಕ್ಕರ್ ಕೊಟ್ಟಿದ್ದಾಯ್ತಲ್ವ. ಈಗ ನೋಡಿ, ಅಮೆರಿಕ ನಮ್ಮಲ್ಲೇ ಮಾಡಿ, ನೀವು ಎಲ್ಲವನ್ನ ನಮ್ಮಲ್ಲೇ ಮಾಡಿ ಅಂತ ಎಲ್ಲ ಟೆಕ್ ದಿಗ್ಗಜರಿಗೆ ಮೀಟಿಂಗ್ ಮಾಡಿ ಆ್ಯಪಲ್ಲು, ಗೂಗಲ್ಲು ಎಲ್ಲರನ್ನೂ ಸೇರಿಸಿ ಟ್ರಂಪ್ ಆದೇಶ ಹೊರಡಿಸಿದ್ರು. ಪಾಪ ಆ್ಯಪಲ್ ಐಫೋನ್ ಪ್ರೊಡಕ್ಷನ್ಗೆ ಸಂಬಂಧಪಟ್ಟಂತೆ ಅಮೆರಿಕಾಗೆ ಸೆಡ್ ಹೊಡಿತಲ್ವಾ, ಅಮೆರಿಕದಲ್ಲಿ ಮಾಡೋದಾ? ಯಾವ ಅಮೆರಿಕನ್ ತಗೊಳ್ತಾನೆ ಅಮೆರಿಕದಲ್ಲೇ ಐಫೋನ್ ಬಿಲ್ಡ್ ಮಾಡಿದರೆ ಎಷ್ಟಾಗುತ್ತೆ ಕಾಸ್ಟು? ಸೊ ಅದ್ರ ನಡುವೆನೇ ಭಾರತದಲ್ಲಿ ಮತ್ತೂ ಮಾಡ್ತೀವಿ, ಈಗ ಮಾಡಿರೋದಲ್ಲ ಇನ್ನೂ ಮಾಡ್ತೀವಿ ಅಂತ ಐಫೋನ್ಸ್ ಅಂದರೆ ಆ್ಯಪಲ್ ಸೆಡ್ ಹೊಡೆದಿದ್ದಾಯ್ತಾ, ಟ್ರಂಪ್ಗೆ ಕಪಾಳ ಮೋಕ್ಷ. ಈಗ ನೋಡಿ, ಗೂಗಲ್ ಇದುವರೆಗಿನ ಇತಿಹಾಸದಲ್ಲೇ ಅತಿ ದೊಡ್ಡ ಇನ್ವೆಸ್ಟ್ಮೆಂಟನ್ನು ಭಾರತದಲ್ಲಿ ಮಾಡ್ತಿದೆ. ಅದು ಕೂಡ AIಗೆ ಸಂಬಂಧಪಟ್ಟಂತೆ. ಭಾರತದ vishakhapattanam ಈಗ aihub ಆಗಿ, google aihub ಆಗಿ $15 ಬಿಲಿಯನ್ ಇನ್ವೆಸ್ಟ್ಮೆಂಟನ್ನು, ಅತಿ ದೊಡ್ಡ, ಈವರೆಗಿನ ಅತಿ ದೊಡ್ಡ ಇನ್ವೆಸ್ಟ್ಮೆಂಟನ್ನು ಪಡೆದುಕೊಳ್ತಾ ಇದೆ. ಸೊ ಇದು ಭಾರತದ ಭವಿಷ್ಯವನ್ನು ಬದಲಿಸುವ, ಭಾರತದ ಎಲ್ಲ ರಿಕ್ವೈರ್ಮೆಂಟ್ ಪೂರೈಸೋದ್ರ ಜೊತೆ ಜೊತೆಗೆ AI ಕ್ಷೇತ್ರದಲ್ಲಿ ಈಗ ಭವಿಷ್ಯ ನಿಂತಿರೋದೇ ಇದ್ರ ಮೇಲಲ್ವಾ. ಜಗತ್ತಿಗೆ ಭಾರತ ದೊಡ್ಡ ಸರ್ವಿಸನ್ನು ಕೊಡೋದಿಕ್ಕೂ ಕೂಡ ಈ ಇನ್ವೆಸ್ಟ್ಮೆಂಟ್ ದಾರಿಯಾಗಲಿದೆ.
ಇಂಡಿಯಾದ ಅಕ್ರಾಸ್ ಇಂಡಿಯಾ ಸರ್ವಿಸ್ ಜೊತೆ ಜೊತೆಗೆ ಜಗತ್ತಿಗೆ ಕೊಡುಗೆ ಕೊಡುವಂಥ ಒಂದು ಮೆಗಾ ಇನ್ವೆಸ್ಟ್ಮೆಂಟ್ ಇದು. ಎಷ್ಟು? 1.3 ಲಕ್ಷ ಕೋಟಿ ಅಪ್ರಾಕ್ಸಿಮೇಟ್ಲಿ. ಇಷ್ಟು ಇನ್ವೆಸ್ಟ್ಮೆಂಟನ್ನು ಇದೇ ಮೊದಲ ಬಾರಿಗೆ ಗೂಗಲ್ ಭಾರತದಲ್ಲಿ ಮಾಡ್ತಾ ಇರೋದು. AIಗೆ ಸಂಬಂಧಪಟ್ಟಂತೆ ಒಂದು ಮೆಗಾ ಡೆವಲಪ್ಮೆಂಟ್. ಈಗ ಮಾತುಕತೆ ಫೈನಲ್ ಆಗಿದೆ. sundarpichai ಅವರು ಡಿಕ್ಲೇರ್ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಕೂಡ ಟ್ವೀಟ್ ಮಾಡಿ ಇದರಿಂದ ಏನೇನು ಅನುಕೂಲ ಇದೆ, 2026ರಿಂದ 2030ರ ಸಮಯದಲ್ಲಿ 5 ವರ್ಷಗಳಲ್ಲಿ ಇಷ್ಟು ದೊಡ್ಡ ಅಮೌಂಟ್ ಇನ್ವೆಸ್ಟ್ಮೆಂಟ್ ಆಗ್ತಿದೆ, ಏನೇನಾಗುತ್ತೆ ಅನ್ನೋದನ್ನು ವಿವರಿಸಿ ದೇಶಕ್ಕೊಂದು ದೀಪಾವಳಿ ಮೆಗಾ ನ್ಯೂಸ್ ಅನ್ನೇ ಕೊಟ್ಟಿದ್ದಾರೆ. ಇದನ್ನು ನರೇಂದ್ರ ಮೋದಿ ಅವರು ವಿಕಸಿತ ಭಾರತದ ಅತಿ ದೊಡ್ಡ ಮೆಟ್ಟಿಲು ಅಂತ ಬಣ್ಣಿಸಿರೋದು. ಇದರಲ್ಲಿ gigawatt scale data centre infrastructure ಮತ್ತೆ ವಿಕಸಿತ ಭಾರತದ ದೃಷ್ಟಿಯಿಂದ AI powered ಎಲ್ಲ ಬಗೆಯ ಬೆಳವಣಿಗೆಗೆ ಜನಸಾಮಾನ್ಯರಿಂದ ಹಿಡಿದು ಬಿಸ್ನೆಸ್ ಮ್ಯಾನ್ಗಳಿಂದ ಹಿಡಿದು ವಿವಿಧ ಸಂಸ್ಥೆಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಹೊಸ ಪ್ರಾಜೆಕ್ಟ್ ವರ್ಕ್ ಆಗುತ್ತೆ. ನಾವು ಜಗತ್ತಿಗೆ AI ಕೊಡುಗೆಯನ್ನು ಕೊಡೋ ನಿಟ್ಟಿನಲ್ಲಿ AI to all ಅನ್ನೋದೇ ಇದರ ಟಾರ್ಗೆಟ್. ಭಾರತದಲ್ಲಿ AI to all ಅಂದರೆ ಎಲ್ಲರ ಕೌಶಲ್ಯ, ಎಲ್ಲರ ಜೀವನ ಮಟ್ಟವನ್ನು ಸುಧಾರಿಸುವಂತಹ ಒಂದು ಟೂಲ್ ಆಗುತ್ತೆ ಇದು. ಎಲ್ಲರಿಗೂ ಈಸಿಲಿ ಅವೈಲೇಬಲ್ ಆಗಬೇಕು AI. ಅಂತಹ ಒಂದು ಮಹತ್ತರ ಹೆಜ್ಜೆಯನ್ನ ಗೂಗಲ್ AI ಹಬ್ನಿಂದಾಗಿ, ಈಗ vishakhapattanamನಲ್ಲಿ ಇಡ್ತಾ ಇರುವಂತಹ ಹೆಜ್ಜೆಯಿಂದಾಗಿ ನಾವು ಸಾಧಿಸಬಹುದಾಗಿದೆ. ಪ್ರತಿಯೊಬ್ಬರ ಜೀವನದಲ್ಲೂ ಇವತ್ತು AI importance. ಯಾವುದೇ ಸೆಕ್ಟರ್ ತಗೊಳ್ಳಿ, ಎಲ್ಲೆಡೆ ಇದರ ಮಹತ್ವ ಇದೆ. ಹಾಗಾಗಿ ಭಾರತವನ್ನು ನೆಕ್ಸ್ಟ್ ಲೆವೆಲ್ ಡೆವಲಪ್ಮೆಂಟ್ಗೆ ತಗೊಂಡು ಹೋಗೋಕೆ AI ಇಂಪ್ಲಿಮೆಂಟೇಷನ್ನಿಂದ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ಈಗ ಇದುವರೆಗಿನ ದೊಡ್ಡ ಡೆವಲಪ್ಮೆಂಟ್ ಈ ಇನ್ವೆಸ್ಟ್ಮೆಂಟಿಂದ ಆಗ್ತಾ ಇರೋದು. ಮತ್ತು ಕಟಿಂಗ್ ಎಜ್ ಟೂಲ್ಸ್ ಎಲ್ಲ ಸಿಟಿಜನ್ಸ್ಗೆ ಡೆಲಿವರ್ ಮಾಡುವಂಥದ್ದು, ಡಿಜಿಟಲ್ ಎಕಾನಮಿಯನ್ನು ಬೂಸ್ಟ್ ಮಾಡುತ್ತೆ ಇದು. ನಮ್ಮ ಡಿಜಿಟಲ್ ಎಕಾನಮಿಯಲ್ಲಿ ನಾವು ಸಾಧಿಸಿರೋದು ದೊಡ್ಡದಿದೆ. ಕಳೆದ ಒಂದು ದಶಕದಲ್ಲಿ ಆ ಸಾಧನೆಯಲ್ಲಿ ಭಾರತ ಚೀನಾಗೂ ಸೆಡ್ಡು ಹೊಡೆದಿದೆ. ಈಗ ಆ ನಿಟ್ಟಿನಲ್ಲಿ ಮತ್ತಷ್ಟು ಮುಂದಕ್ಕೆ ಸಾಗಬಹುದು. ಹಾಗೆ ಗ್ಲೋಬಲ್ ಟೆಕ್ನಾಲಜಿ ಲೀಡರ್ ಆಗಿ ಭಾರತ ಪ್ಲೇಸನ್ನು ತಗೊಳ್ಳುವಂತೆ ಮಾಡಲಿದೆ ಈ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ತಾ ಇದೆ ಕೇಂದ್ರ ಸರ್ಕಾರ. ಗ್ಲೋಬಲ್ ಟೆಕ್ನಾಲಜಿ ಲೀಡರ್, ಚೀನಾಗೆ ನಾವು ವಿವಿಧ ವಲಯಗಳಲ್ಲಿ ಸೆಡ್ ಹೊಡಿತಾ ಇದ್ದೀವಿ. ವರ್ಲ್ಡ್ಸ್ ಫ್ಯಾಕ್ಟರಿ ಅಂತ ಕರೆಸ್ಕೊಳ್ಳೋ ಚೀನಾಗೆ ಈಗ ನಾವು ಐಫೋನ್ ಪ್ರೊಡಕ್ಷನ್ ತಗೊಳ್ಳಿ, ಬೇರೆ ಬೇರೆ ಇದರಲ್ಲೆಲ್ಲ ಸೆಡ್ಡು ಹೊಡೆಯುವಷ್ಟು ವೇಗವಾಗಿ ಸಾಕ್ತಾ ಇದ್ದೀವಿ. ಸೊ ನಮ್ಮನ್ನು ಟೆಕ್ನಾಲಜಿ ಲೀಡರ್ ಮಾಡೋದಕ್ಕೆ ಈ ಇನ್ವೆಸ್ಟ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಅಲ್ಲಿ ಟ್ರಂಪ್ ಹೇಳ್ತಾರೆ ಭಾರತಕ್ಕೆ ಹೋಗಬೇಡಿ, ಇಲ್ಲೇ ಮಾಡಿ ಅಂತ. ಆದರೆ ಟ್ರಂಪ್ ಹೇಳಿದಷ್ಟು ಅದರ 3 ಪಟ್ಟು 4 ಪಟ್ಟು ಇತಿಹಾಸದಲ್ಲೇ ಇಲ್ಲದಷ್ಟು ಭಾರತಕ್ಕೆ ಇನ್ವೆಸ್ಟ್ಮೆಂಟ್ ಬರ್ತಿರೋದಕ್ಕೆ ಕಾರಣ ಏನು? ಸಿಂಪಲ್. ಮೊನ್ನೆ UK ಪ್ರಧಾನಿ ಹೇಳಿದ ಮಾತು ನಿಮ್ಗೆ ನೆನಪಿರಬಹುದು. ಭಾರತ ಈಗ ಬೆಳೀತಿರೋ ವೇಗ ಇದೆಯಲ್ವಾ, ಈ ಭಾರತದ ಜೊತೆಗೆ ನಾವು ಇಲ್ಲ ಅನ್ನೋದೇ ನಮಗೆ ದೊಡ್ಡ ಲಾಸ್ ಆಗುತ್ತೆ ಯಾವುದೇ ರಾಷ್ಟ್ರಕ್ಕೆ ಅಂತ ಅವ್ರು ಹೇಳಿದ್ದು. ಅಂದರೆ ಇನ್ನು 2-3 ವರ್ಷಗಳಲ್ಲಿ ಭಾರತ ಟಾಪ್ 3 ಎಕನಾಮಿ ಆಗತ್ತೆ. ಭಾರತ ಸೂಪರ್ ಪವರ್ ಆಗಿ ಬೆಳೆದು ನಿಂತಿದೆ, ಮತ್ತಷ್ಟು ಸ್ಟ್ರಾಂಗೆಸ್ಟ್ ನೇಷನ್ ಆಗುತ್ತೆ. ಈ ರಾಷ್ಟ್ರದ ಜೊತೆಗೆ ಈಗ ನಾವು ಒಪ್ಪಂದ ಮಾಡಿಕೊಂಡ್ರೆ, ಇವರ ಜೊತೆಗೆ ನಾವಿದ್ರೆ ನಮ್ಮ ಡೆವಲಪ್ಮೆಂಟ್ನೂ ಕೂಡ ಪಕ್ಕಾ ಮಾಡ್ಕೊಳ್ಳಬಹುದು. ಸೊ ಭಾರತದ ಜೊತೆಗೆ ನಮಗೆ ಬಿಸ್ನೆಸ್ಸು, ವ್ಯಾಪಾರ, ವಾಣಿಜ್ಯ ಒಪ್ಪಂದ, ಸ್ನೇಹ, ವಿಶ್ವಾಸ ಎಲ್ಲವನ್ನೂ ಸರಿ ಮಾಡಿಕೊಳ್ಳೋದು ಮತ್ತು ಚೆನ್ನಾಗಿ ಅದನ್ನು ವೃದ್ಧಿಸ್ಕೊಂಡು ಹೋಗೋದೇ ಒಂದು ಅಡ್ವಾಂಟೇಜ್ ಅಂತ ಬಣ್ಣಿಸ್ತಾರೆ. ನಂಬರ್ 3 ಎಕನಾಮಿ ಆಗುವತ್ತ ಭಾರತ ಹೆಜ್ಜೆ ಇಟ್ಟಿದೆ, ಅದು ತುಂಬ ಹತ್ತಿರದಲ್ಲಿದೆ. ಭಾರತ ಇನ್ವೆಸ್ಟ್ಮೆಂಟ್ಗೆ ಬೆಸ್ಟ್ ಆಪ್ಷನ್ ಅನ್ನೋದನ್ನ ಈಗ ಜಗತ್ತೇ ತಿಳ್ಕೊಂಡಿದೆ. ಸೊ ಈಗ ಅಲ್ಲದಿದ್ರೆ ಮತ್ಯಾವತ್ತೂ ಇಲ್ಲ ಅನ್ನುವಷ್ಟು ಭಾರತದತ್ತ ಬರೋದಕ್ಕೆ ಎಲ್ಲರೂ ಕೂಡ ಇಚ್ಛಿಸ್ತಿದ್ದಾರೆ. ಇಲ್ಲಿ ಇನ್ಫ್ರಾಸ್ಟ್ರಕ್ಚರಲ್ ಆಗಿರುವಂತಹ ಡೆವಲಪ್ಮೆಂಟು ಮತ್ತು is of doing business ಇರಬಹುದು, ಇಲ್ಲಿ ಸ್ಕಿಲ್ಡ್ ವರ್ಕರ್ಸ್ ಸಿಗ್ತಿರುವಂತಹ ರೀತಿ ಇರಬಹುದು, ಎಲ್ಲವೂ ಕೂಡ ಅನುಕೂಲಕರವಾಗಿದೆ ಇನ್ವೆಸ್ಟ್ಮೆಂಟ್ಗೆ. ಹಾಗಾಗಿ ಎಲ್ಲ ಟೆಕ್ ದಿಗ್ಗಜರು ಈಗ ಭಾರತದ ಕಡೆಗೆ ಮುಗಿಬೀಳ್ತಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ನೋಡಬಹುದು. ಮತ್ತೊಮ್ಮೆ ರಿಪೀಟ್ ಮಾಡ್ತಿದ್ದೀನಿ, ಇದುವರೆಗಿನ ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಇದು ಅನ್ನೋದು ವೆರಿ ವೆರಿ ಇಂಟ್ರೆಸ್ಟಿಂಗ್. ಆರಂಭದಲ್ಲಿ ನಾನು ಹೇಳಿದ ಹಾಗೆ ಎಲ್ಲ ವಲಯಕ್ಕೂ ಇದರ ನೇರವಾದ ಲಾಭ ಸಿಗತ್ತೆ. ಅಂದರೆ ಬಿಸ್ನೆಸ್ಸಲ್ಲಿರಬಹುದು, ಸರ್ವಿಸ್ ಸೆಕ್ಟರಲ್ಲಿರಬಹುದು, ಹಾಗೆ ಪ್ರತಿಯೊಬ್ಬರೂ ಕೂಡ ಅವರದ್ದೇ ಓನ್ AI powered ಸೊಲ್ಯೂಷನ್ಸನ್ನು ಜನರೇಟ್ ಮಾಡೋದಕ್ಕಿರಬಹುದು, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ R&Dಗಿರಬಹುದು. ಈ aihub ನಿರ್ಮಾಣ ಆಗ್ತಿರೋದಿದೆಯಲ್ಲ, ಅದು ಎಲ್ಲ ಸೆಕ್ಟರನ್ನು ನೆಕ್ಸ್ಟ್ ಲೆವೆಲ್ಗೆ ಬೂಸ್ಟ್ ಮಾಡುವಂತಹ ಒಂದು ಹೆಜ್ಜೆ ಆಗ್ತಾ ಇದೆ. ಈಗ ಜಗತ್ತು AI driven ಫ್ಯೂಚರ್ನತ್ತ ಯೋಚನೆ ಮಾಡ್ತಿದೆ ಅಲ್ವಾ? ಈಗ ಆಲ್ರೆಡಿ ಆ ಕಡೆಗೆ ಜಗತ್ತು ಹೊರಳಾಗಿದೆ. ಇನ್ನು ಕೆಲವು ವರ್ಷಗಳಲ್ಲಿ ಕಂಪ್ಲೀಟ್ಲಿ ನಮ್ಮ ಫ್ಯೂಚರು, ನಮ್ಮ ಮುಂದಿನ ಜನರೇಷನ್ AI driven ಆಗಿರುತ್ತೆ. ಸೊ ಅದಕ್ಕೆ ಭಾರತ ಗ್ಲೋಬಲ್ ಲೀಡರ್ ಆಗುವತ್ತ ಹೆಜ್ಜೆ ಇಡ್ತಿದೆ ಅಂದ್ರೆ ಅದು ಒಂದು ಹೆಮ್ಮೆಯ ವಿಷಯ, ಇಡೀ ದೇಶ ಖುಷಿ ಪಡುವಂಥ ವಿಷಯ. ಭಾರತವನ್ನ ಮತ್ತೊಂದು ಹೆಜ್ಜೆ ಮೇಲಕ್ಕೆ ತಗೊಂಡು ಹೋಗ್ತಾ ಇರುವಂಥ ಒಂದು ಮೆಗಾ ಇನ್ವೆಸ್ಟ್ಮೆಂಟ್ ಇದು ಅಮೆರಿಕಾಗೆ, ಟ್ರಂಪ್ಗೆ ಅಷ್ಟೇ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ನೋಡಿ, ಈಗ ಯಾಕೆ ಬರ್ತಿದ್ದಾರೆ ಅನ್ನೋದಕ್ಕೆ ರೀಸನ್ ನಿಮ್ಮ ಮುಂದೆ ಇಟ್ಟೆ. ಇಲ್ಲಿರುವಂಥ ಅನುಕೂಲಗಳು, ಭಾರತ ಅದನ್ನ ಅನುಕೂಲಗಳನ್ನ, ಇಲ್ಲಿರುವಂಥ ವಾತಾವರಣವನ್ನ ಮತ್ತಷ್ಟು ಸುಧಾರಿಸೋದಕ್ಕೆ ಏನೇನು ಬೇಕು ಎಲ್ಲವನ್ನು ಮಾಡ್ತಾ ಇದೆ. ಈಗ for example, Federal Transport Planning Authority setup ಮಾಡ್ತಿರೋದು ಎಲ್ಲ ಬಗೆಯ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟನ್ನು ಸ್ಟ್ರೀಮ್ ಲೈನ್ ಮಾಡೋಕ್ಕೆ, ಅಂದರೆ ಅದನ್ನು ಮಾನಿಟರ್ ಮಾಡೋದಕ್ಕೆ ಅಂತಾನೆ ಇಂಥದ್ದೊಂದು ಬಾಡಿ ಈಗ ಅಸ್ತಿತ್ವಕ್ಕೆ ಬರುತ್ತೆ. Shipping, railway, urban planning, aviation, highways, ಯಾವುದೇ ಪ್ರಾಜೆಕ್ಟ್ ಇರಲಿ ಅದನ್ನು ಬಹಳ ಬೇಗ ಮುಗಿಸ್ಬೇಕು. ಮತ್ತು ಖರ್ಚು ಎಲ್ಲೆಲ್ಲಿ ವೇಸ್ಟೇಜಸ್ ಆಗ್ತಿದೆ, ಎಲ್ಲಿ ಸೋರಿಕೆ ಆಗ್ತಾ ಇದೆ ಅನ್ನೋದು ಬೇಕಲ್ಲ. ಭಾರತದಲ್ಲಿ ಆ ಸೋರಿಕೆಯಾಗೋದನ್ನು ತಡೆಯೋದೇ ಒಂದು ದೊಡ್ಡ ಸವಾಲು ಇಷ್ಟು ದೊಡ್ಡ ರಾಷ್ಟ್ರದಲ್ಲಿ. ಮತ್ತು ಅದು ಅಭಿವೃದ್ಧಿಗೆ ಇನ್ನಷ್ಟು ದೊಡ್ಡ ಅಮೌಂಟನ್ನು ಎತ್ತಿಡಬಹುದು. ಅಷ್ಟು ದೊಡ್ಡ ಹೆಜ್ಜೆ ಇದು. ತುಂಬ ಕಷ್ಟ ಇದನ್ನು ಮಾಡೋದು ಭಾರತದಲ್ಲಿ. ಅದಕ್ಕೋಸ್ಕರ ಒಂದು ಮಹತ್ವದ ಹೆಜ್ಜೆ ಇಡ್ತಾ ಇರೋದು ಈಗ. ಏನದು? Transport Planning Authority, Federal Transport Planning Authority spending waste ಆಗೋದನ್ನು ತಡೆಯುತ್ತೆ. ಹಾಗೆ ಪ್ರಾಜೆಕ್ಟ್ ಎಫಿಷಿಯನ್ಸಿ ಜಾಸ್ತಿ ಮಾಡೋದು, ಅದರ ಕ್ವಾಲಿಟಿ ಜಾಸ್ತಿ ಮಾಡೋದು, ಹಾಗೆ better alignment between various transport systems. ಈ ಮೂಲಕ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮತ್ತಷ್ಟು ವೇಗವಾಗಿ ಎಫಿಷಿಯೆಂಟ್ ಆಗಿ ಆಗೋ ರೀತಿಯಲ್ಲಿ ಮಾಡೋದಕ್ಕೆ ಸರ್ಕಾರ ಇಂಥದ್ದೊಂದು ಎಫರ್ಟ್ ಹಾಕ್ತಿದೆ ಈಗ, ಎಲ್ಲವನ್ನು ಕೂಡ ಸ್ಟ್ರೀಮ್ ಲೈನ್ ಮಾಡೋದಕ್ಕೆ. ಸೊ ಭಾರತದ ಒಳಗಡೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಏನೇನು ಸಾಧ್ಯವೋ ಎಲ್ಲ ಬಗೆಯಲ್ಲೂ ಭಾರತ ಯೋಚಿಸ್ತಿರೋದು. ಅದರಲ್ಲೂ ವಿಶೇಷವಾಗಿ AI ವಲಯಕ್ಕೆ ನೋಡಿ, 10,300 ಕೋಟಿ ಒಂದು ಮಿಷನ್ ಈಗ ರೆಡಿ ಆಗಿದೆ. 38,000 GPUಸು ಮತ್ತು ಎಲ್ಲರನ್ನೂ ಸೇರಿಸ್ಕೊಂಡು ಅಭಿವೃದ್ಧಿ ಮಾಡೋದು AI ರೀತಿಯಲ್ಲಿ. ಟೆಕ್ನಾಲಜಿ ಎಲ್ಲರಿಗೂ ಓಪನ್ ಆಗಿರಬೇಕು, ಅಫೋರ್ಡೆಬಲ್ ಇರಬೇಕು, ಪ್ರತಿಯೊಬ್ಬರಿಗೂ ಈ AI technology accessible ಇರಬೇಕು. ಅಷ್ಟು ಈಸಿಯಾಗಿ ಅವರ ಬದುಕನ್ನು AI ಬದಲಿಸಬೇಕು. ಆ ನಿಟ್ಟಿನಲ್ಲಿ ಇಷ್ಟು ಇನ್ವೆಸ್ಟ್ಮೆಂಟ್ 10,300 ಕೋಟಿಯನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಸೊ ಭಾರತವನ್ನು ಕಂಪ್ಲೀಟ್ ಆಗಿ ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡೋದಕ್ಕೆ, AI ಮೂಲಕ ಟ್ರಾನ್ಸ್ಫಾರ್ಮ್ ಮಾಡೋದಕ್ಕೆ ಈಗ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ Modi. ಇದು ದೂರದೃಷ್ಟಿತ್ವ ಅಂತಾರಲ್ಲ, ಫ್ಯೂಚರನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಗಿಡ ನೆಡೋದು, ಬೀಜ ಬಿತ್ತೋದು, ಅಂಥದ್ದೊಂದು ಅತಿ ದೊಡ್ಡ ಹೆಜ್ಜೆ ಈಗ ಸಾಕಾರವಾಗ್ತಾ ಇದೆ. ಕಾದು ನೋಡೋಣ ಇದು ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಫಲ ಕೊಡಲಿದೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.